Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ, ಸಂಜೆಯಿಂದ ವ್ಲಾಗ್ನ ನಾನು ಶುರು ಮಾಡ್ತಾಯಿದ್ದೀನಿ. ನೋಡಿ, ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವಿಡಿಯೋನ ಪೂರ್ತಿ ನೋಡಿ ಅಂತ ಕೇಳ್ಕೊತೀನಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬನ್ನಿ ಫ್ರೆಂಡ್ಸ್, ಇವತ್ತಿಂದ ನಂದು ಪುಟ್ಟ ವ್ಲಾಗ್ನ ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ನಮ್ಮನೆ ಮಕ್ಳಿಗಂತೂ ಮಾವಿನ ಹಣ್ಣು ಮನೆಗೆ ಬಂದಾಗಿಂದನೂ ತಂದಾಗಿಂದನೂ ಮಾವಿನ ಹಣ್ಣು ತಂದಾಗಿಂದನೂ ಒಂದೊಪ್ಪತ್ತು ಊಟ ಆಗೋಗ್ಬಿಟ್ಟಿದೆ ಅವ್ರಿಗೆ. ಸೊ ಅವ್ನು ಇವನಿಗೆ ತಿನ್ನಿಸ್ತಾನೆ, ಇವನು ಅವನಿಗೆ ತಿನ್ನಿಸ್ತಾನೆ. ಮತ್ತು ಸಂಜೆ ಸುಮಾರು ಒಂದು 6:30 ಆಗ್ತಾಯಿತ್ತು. ಇವತ್ತು ಬಿದ್ದಿರೋ ಮಳೇಲಿ ಸ್ವಲ್ಪ ಹಾವಿನ ಕಲ್ಲು ಬಿತ್ತು. ಇಲ್ಲಿ ಮೂಲೆ ಇಲ್ಲಿ ಅಂದರೆ ಏನು ಬರ್ತಾಯಿದ್ದೀನಲ್ಲ ವಿಡಿಯೋ ಮಾಡಿಕೊಂಡು, ಇಲ್ಲೆಲ್ಲ ಬಿದ್ದಿತ್ತು. ನಾನು ವಿಡಿಯೋ ರೆಡಿ ಮಾಡ್ಕೊಳೋ ಅಷ್ಟರಲ್ಲಿ ಅದೆಲ್ಲ ಕರ್ಗೋಗ್ಬಿಟ್ಟಿದೆ. ಸೊ ಹಾಗಾಗಿ ಅದು ವಿಡಿಯೋ ಮಾಡ್ಕೊಳ್ಳೋಣ ಅಂತ ಬಂದೆ, ಅಷ್ಟರಲ್ಲಿ ಕರ್ಗೋಗ್ಬಿಟ್ಟಿತ್ತು. ಗಾಳಿ, ಮಳೆ, ಗುಡುಗು, ಸಿಡ್ಲು ಕೂಡ ಬರ್ತಿತ್ತು. ನಾವು ಪಾರ್ವತಾ Aunti ಮನೆಗೆ ಹೋಗಬೇಕಾಗಿತ್ತು. ಸರಿ, ಮಳೆ ಕಡಿಮೆ ಆಗಲಿ ಅಂತ ಅಂದ್ಕೊಂಡ್ವಿ. ಯಾಕೋ ಮಳೆ ಬಿಟ್ಟು ಬಿಟ್ಟು ಬರ್ತಾಯಿತ್ತು. ಸರಿ, ಪಾರ್ವತಾ Aunti ಮನೆಗೆ ಏನಕ್ಕೆ ಹೋಗ್ತಾಯಿದ್ದೀವಿ ಅಂದರೆ, ಪಾರ್ವತಾ Aunti ಮನೆಗೆ ಗೃಹಪ್ರವೇಶ ಇತ್ತು. ನಾಳೆ ಮಾರನೇ ದಿವಸ ಗೃಹಪ್ರವೇಶ. ಹಿಂದಿನ ದಿವಸನೂ ಅವ್ರು ಪೂಜೆ ಇಟ್ಕೊಂಡಿದ್ರು. ಸೊ ಸಮ್ ಕಾರಣಕ್ಕಾಗಿ ಅವರು ಪೋಸ್ಟ್ಪೋನ್ ಮಾಡಿಕೊಂಡ್ರು ಪೂಜೆನ, ನಾಳೆನೇ ಮಾಡೋಣ ಅಂತ ಅಂದ್ಬಿಟ್ಟು. ಸೊ ಅದಕ್ಕೂ ಮುಂಚೆ ಒಂದು ಗಿಫ್ಟ್ ತೊಗೊಂಬಿಡೋಣ, ಗಿಫ್ಟ್ ತೊಗೊಂಡೆ ಅವ್ರ ಮನೆಗೆ ಹೋಗೋಣ, ನಾಳೆ ತೊಗೊಳಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಗಿಫ್ಟ್ ಅಂಗಡಿಗೆ ಹೋದೆ. ನೀವೆಲ್ಲರೂ ನೋಡಿರ್ತೀರ, ಈ ಗಿಫ್ಟ್ ಅಂಗಡಿಗೆ ನಾನು ಸೆಕೆಂಡ್ ಟೈಮ್ ಹೋಗ್ತಾ ಇರೋದು. ನಾನು ಯೂಟ್ಯೂಬ್ ಶುರು ಮಾಡ್ದಾಗಿಂದ. ನನ್ನ ಫ್ರೆಂಡಿಗೂ ನಾನು ಗೃಹಪ್ರವೇಶದ ಮನೆಗೆ ಹೋಗಬೇಕಾದ್ರೆ ನಾನು ಗಿಫ್ಟ್ನ ಈ ಅಂಗಡಿಲೇ ತೊಗೊಂಡಿದ್ದು. ಸೊ ಇವಾಗಲೂ ಈ ಅಂಗಡಿಗೆ ಬಂದೆ ತೊಗೊಳೋಣ ಅಂತ. ಯಾವುದು ತೊಗೊಳೋದು ಅಂತಲೇ ನನಗೆ ಗೊತ್ತಾಗಲಿಲ್ಲ. ಅದರಲ್ಲಿ ನನಗೆ ಓಕೆ ಅನಿಸಿದ್ದು ಈ ಗಣಪತಿ. ಏನಕ್ಕೆ ಅಂದರೆ ಅದು ಕೀನ ನಾವು ತಗ್ಲಾಕ್ಬೋದಾಗಿತ್ತು, ಆ ಥರ ಇತ್ತು. ಗಣಪತಿ ಮೇಲ್ಗಡೆ ಕಾಣಿಸ್ತಾ ಇದೆ, ಕೆಳಗಡೆ ಎಲ್ಲ ಕೀ ತಗ್ಲಾಕ್ಬೋದು. ಮತ್ತು ಗಣಪತಿ ಹಿಂದೆ ಸ್ವಲ್ಪ ಏನಾದರೂ ಇಡ್ಬೋದು, ಪೆನ್ನು ಆ ಥರ ಎಲ್ಲ ಇಡ್ಬೋದು. ಸೊ ಹಂಗಾಗಿ ಇದೇ ಇರಲಿ ಅಂತ ಅಂದ್ಬಿಟ್ಟು ನಾನು ಸೆಲೆಕ್ಟ್ ಮಾಡಿಕೊಂಡೆ. ಇವ್ರು ಬಂದು ಪ್ಯಾಕ್ ಮಾಡ್ತಿದ್ದಾರಲ್ಲ ಅವರು ಅಂಕಲ್ ಅವರ ಮಿಸ್ಸಸ್ ಅವರು. ಲಾಸ್ಟ್ ವಿಡಿಯೋದಲ್ಲಿ ಅವ್ರು ಇರಲಿಲ್ಲ. ಸೊ ಈ ವಿಡಿಯೋದಲ್ಲಿ ಆದರೆ ಸಂಜೆ ಹೋಗಿದ್ದಲ್ಲ, ಹಂಗಾಗಿ ಇದ್ದರು ಅನಿಸುತ್ತೆ. ಸೊ ಹಂಗಾಗಿ ಪರಿಚಯ ಮಾಡಿಸ್ತಾ ಇದ್ದೀನಿ ಅಂಕಲ್ ಅವರ ಮಿಸ್ಸಸ್ ಇವರು. ಸರಿ, ಎಲ್ಲ ಪ್ಯಾಕಿಂಗ್ ಎಲ್ಲ ಆಯಿತು. ಪ್ಯಾಕಿಂಗ್ ಎಲ್ಲ ಮುಗಿಸ್ಕೊಂಡು ನಾವು ಆಂಟಿ ಮನೆಗೆ ಹೊರಟ್ವಿ. ಮಳೆ ಅಂತೂ ಬರ್ತಾನೇ ಇತ್ತು, ನಾನ್ ಸ್ಟಾಪಾಗಿ ಬರ್ತಾನೇ ಇತ್ತು ಮಳೆ. ನಾವು ಕಾರ್ ಇಳಿಯೋಕ್ಕೂ ಹೋಗಿಲ್ಲ, ಅಷ್ಟು ಮಳೆ ಬರ್ತಿತ್ತು. ಸರಿ, ಏನು ಮಾಡೋದು, ಯಾಕೋ ಮಳೆ ನಿಲ್ಲಂಗೆ ಕಾಣ್ತಿಲ್ಲ ಅಂತ ಅಂದ್ಬಿಟ್ಟು ಅದರಲ್ಲೇ ಅಂಗಡಿಗೆ ಬಂದು ಬೇಗ ಬೇಗ ಎಲ್ಲ ಪ್ಯಾಕ್ ಮಾಡಿಸ್ಕೊಂಡು ಮತ್ತೆ ನಾವು ಪಾರ್ವತ Aunti ಮನೆಗೆ ಹೋದ್ವಿ, ಅಮ್ಮನ್ನು ಕರ್ಕೊಂಡು. ಪಾರ್ವತ Aunti ಏನೂ ರೆಡಿ ಆಗಿಲ್ಲ, ಹಿಂಗೆ ಇದ್ದೀರಾ ಅಂತ ನಮ್ಮಮ್ಮ ಹೇಳ್ತಾಯಿದ್ರು. ಏನು ರೀ ಏನೂ ರೆಡಿ ಆಗಿಲ್ಲ, ಹಿಂಗೆ ಇದ್ದೀರಾ ಅಂತ ಅಂದ್ಬಿಟ್ಟು. ಇಲ್ಲ, ಬೆಳಗ್ಗೆ ರೆಡಿ ಆದ್ರೆ ಆಯಿತು ಅಂತ ಅಂದ್ಕೊಂಡು ಸುಮ್ಮನಾದೆ ಅಂತ ಆ ಥರ ಹೇಳ್ತಾಯಿದ್ರು ಆಂಟಿ ಅಮ್ಮನ ಹತ್ರ. ಆಂಟಿ, ಮಳೆ ಬರೋಷ್ಟೊತ್ತಿಗೆ ನೀವು ಮತ್ತೆ ಊಟ ಮಾಡ್ಕೊಂಬಿಡಿ, ಈಗ ಹೆಂಗೋ ಒಂದು 10 ನಿಮಿಷ ಮಳೆ ಕಡಿಮೆ ಆಗಿದೆ, ಬನ್ನಿ ಊಟ ಮಾಡ್ಕೊಂಬಿಡಿ ಮತ್ತೆ ಮಳೆ ಬರೋಷ್ಟರಲ್ಲಿ ಅಂತ ಹೇಳ್ತಾಯಿದ್ರು. ಒಂದು 10 ನಿಮಿಷ ಮಳೆ ನಿಂತಿತ್ತು. ಸರಿ ಆಯಿತು ಅಂತಂದ್ಬಿಟ್ಟು ಒಳಗಡೆ ಏನೇನು ಮಾಡ್ತಿದ್ದಾರೆ ನೋಡೋಣ ಅಂತ ಒಳಗೆ ಬಂದ್ವಿ. ಒಳಗಡೆ ಯಾರು ನೆಂಟರೆಲ್ಲ ಬಂದಿದ್ದಾರೆ ಅಂತ ಅಂದ್ಬಿಟ್ಟು ಸ್ವಲ್ಪ ಜನ ನೆಂಟರು ಆಂಟಿ ಮನೆಗೆ ಬಂದಿದ್ರು ಊರಿಂದ.
ನಡೀರಿ.
ಇನ್ನೂ ರೆಡಿ ಆಗಿಲ್ಲ ಬಿಡು, ಯಾಕೆ ಹೊಡಿತಾ ಇದೀಯಾ?
ಹೊಡಿತಾರೆ, ಹಿಡಿತಾವನೆ.
ಇಷ್ಟು ಕಟ್ಟಲ್ಲಪ್ಪ, ಸ್ವಲ್ಪ ಕಟ್ತೀನಿ.
ಊಟ ಎಲ್ಲ ಆದಮೇಲೆ ಹಾಗೆ ಸ್ವಲ್ಪ ಆಂಟಿಗೆ ಹೂವು ಕಟ್ಕೊಡೋಣ ಅಂತ ಅಂದ್ಬಿಟ್ಟು ನಾನು ನಮ್ಮಮ್ಮ ಹೂವು ಕಟ್ಕೊಡ್ತಾಯಿದ್ವಿ. ಸ್ವಲ್ಪ ಕಟ್ಕೊಟ್ವಿ ಅಷ್ಟೇ. ಸ್ವಲ್ಪ ಕಟ್ಟೆಲ್ಲ ಕೊಟ್ಟಾದಮೇಲೆ ಕೆಳಗಡೆ ಬಂದ್ವಿ. ಅಂಕಲು ತಾಂಬೂಲದ ಕವರ್ಗೆ ರೆಡಿ ಮಾಡ್ತಾಯಿದ್ರು. ನಾವು ಇನ್ನೂ ಸ್ವಲ್ಪ ಬೂಂದಿ ಕವರೆಲ್ಲ ಕವರ್ ಮಾಡಿದ್ವಿ, ಆದರೆ ಅದು ಯಾವುದೂ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Okay friends, bye.